ನಮೋ ಬುದ್ಧಾಯ. ಎಲ್ಲರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಧಮ್ಮ ಬಂಧುಗಳೇ, ನವೆಂಬರ್ 15ನೇ ತಾರೀಕಿನಿಂದ ವಿಶ್ವಶಾಂತಿಗಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆ ಅಂತೇಳಿ ಪ್ರಾರಂಭ ಮಾಡಿದ್ದೀವಿ. ಈ ಪಾದಯಾತ್ರೆಯು ಸರಿಸುಮಾರು 800 ಕಿಲೋಮೀಟರ್ ಉದ್ದ ಇರುವಂತ ಪಾದಯಾತ್ರೆ. ಗುಲ್ಬರ್ಗದ ಸನ್ನತಿಯಿಂದ ಪ್ರಾರಂಭ ಮಾಡಿ ಬೆಂಗಳೂರಿನವರೆಗೂ ಈ ಪಾದಯಾತ್ರೆ ಮುಂದುವರಿಯಲಿದೆ. ಇಂದು ನಾವು ತುಮಕೂರು ನಗರ ಭಾಗಕ್ಕೆ ಬಂದಿದ್ದೇವೆ. ನಾವು ಬಿಕ್ಕು ಸಂಘ ಮತ್ತು ಬಿಕ್ಕುಣಿಯ ಸಂಘ ಒಟ್ಟಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ನಾನು ಬಂತೆ ಬೋಧಿದತ್ತ ಅಂತ ಹೇಳಿ ಚಾಮರಾಜನಗರ ನಳಂದ ಬೌದ್ಧ ವಿಶ್ವವಿದ್ಯಾನಿಲಯ, ಹಾಗೆ ಇಲ್ಲಿರುವ ಯಶ ಬಂತೇಜಿಯವರು, ಬೋಧಿತಿಸ ಬಂತೇಜಿಯವರು, ಬಂತೆ ಅಜಪಾಲ ಬಂತೇಜಿಯವರು, ಆಮೇಲೆ ಬಿಕ್ಕುಣಿ ಮೈತ್ರಿಯವರು ಎಲ್ಲರೂ ನಳಂದ ಬೌದ್ಧ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಿರುವಂತವರು. ಈ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಪರಮಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅರ್ಪಣೆ ಮಾಡ್ಕೊಳ್ತಾ ಇದೀವಿ, ಅರ್ಪಿಸ್ತಾ ಇದೀವಿ. ಇದರ ಉದ್ದೇಶ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತವಾದ ಅನುದಾನವನ್ನ ನೀಡಬೇಕು ಅಂತ ಹೇಳಿ, ಮತ್ತು ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮದ ಸ್ಥಾಪನೆ ಮತ್ತು ಭಾರತದಲ್ಲೇ ಹುಟ್ಟಿರುವಂತ ಭಗವಾನ್ ಬುದ್ಧರಿಗೆ ಈ ರಾಜ್ಯದಲ್ಲಿ ಅವರ ಹುಟ್ಟಿದ ದಿನ ಮತ್ತು ಜ್ಞಾನೋದಯ ಪಡೆದ ದಿನ ಮತ್ತು ಪರಿನಿಬ್ಬಾಣ ಪಡೆದಂತ ದಿನವನ್ನ ಸರ್ಕಾರಿ ರಜೆಯನ್ನಾಗಿ ಘೋಷಿಸಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದ ಕಾರಣಕ್ಕಾಗಿ ಈ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇಂದು, ನಾಳೆ, ನಾಳಿದ್ದು ಅಂದ್ರೆ 13, 14, 15ನೇ ತಾರೀಕುವರೆಗೂ ಇಲ್ಲಿ ಉಳಿದು 16ನೇ ತಾರೀಕು ಬೆಳಿಗ್ಗೆ ನಾವು ಭಗವಾನ್ ಬುದ್ಧರ ಅಸ್ಥಿ ಏನು ಶ್ರೀಲಂಕಾ ದೇಶದಿಂದ ತಂದಿದ್ದೇವೆ, ಆ ಭಗವಾನ್ ಬುದ್ಧರ ದೇಹದ ಒಂದು ಭಾಗ ಅಸ್ಥಿಯನ್ನ, ಪವಿತ್ರ ಧಾತುವನ್ನ ತಂದಿದ್ದೇವೆ. ಅದನ್ನ ಮೆರವಣಿಗೆ ಮೂಲಕ 16ನೇ ತಾರೀಕು ಬೆಳಿಗ್ಗೆ ನಾವು ಬೆಂಗಳೂರು ಕಡೆಗೆ ನಮ್ಮ ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಧಮ್ಮ ಬಂಧುಗಳೇ, ಈ ಸನ್ನತಿ ಪಂಚಶೀಲ ಪಾದಯಾತ್ರೆಗೆ ನಿಮ್ಮೆಲ್ಲರ ಹೆಚ್ಚಿನ ಸಹಕಾರ ಬೇಕು, ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆ.
ಜೈ ಭೀಮ್. ನಾನು ಶಿವರಾಜ್ MC, ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ದಕ್ಷಿಣ ಭಾಗದ ರಾಜ್ಯಾಧ್ಯಕ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಮ ಪೂಜ್ಯರು ನಮಗೆ ಎಲ್ಲವನ್ನ ಭಾಗ್ಯಗಳನ್ನು ಕೊಟ್ಟಿದ್ದರು. ಅತಿ ಮುಖ್ಯವಾಗಿ ಅವರು ಕೊಟ್ಟಿರುವಂಥ ಒಂದು ಭಾಗ್ಯ ಅಂತ ಹೇಳಿದರೆ ಅದು ಧಮ್ಮ. ಆ ಧಮ್ಮವನ್ನು ಕೊಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1935ರಲ್ಲಿ ಏನು ಘೋಷಣೆ ಮಾಡಿದರು, ನಾನು ಹಿಂದುವಾಗಿ ಹುಟ್ಟಿದ್ರು ಹಿಂದುವಾಗಿ ಸಾಯೋದಿಲ್ಲ ಅಂದರೆ ಅವರ ಒಂದು ಆಲೋಚನೆ ಆ ದಿಕ್ಕಿನಲ್ಲಿ ಅವರ ಚಿಂತನೆ ಆವತ್ತೇ ಇತ್ತು 1935ರಲ್ಲಿ. ನಂತರ 21 ವರ್ಷಗಳ ಕಾಲ ನಂತರ 1954ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂಸ್ಥೆಯನ್ನ, ಈ ಧಮ್ಮವನ್ನು ಬೆಳೆಸಲಿಕ್ಕೆ ಭಾರತೀಯ ಬೌದ್ಧ ಮಹಾಸಭಾ, Buddhist Society of India ಸಂಸ್ಥೆಯನ್ನು ಅವರೇ ಹುಟ್ಟುಹಾಕಿ ಅದರ ಫೌಂಡರ್ ಪ್ರೆಸಿಡೆಂಟ್ ಆಗಿ 2 ವರ್ಷಗಳ ಕಾಲ ಸಂಸ್ಥೆಯನ್ನು ಮುನ್ನಡೆಸ್ತಾರೆ. ನಂತರ 1956ರಲ್ಲಿ ಧಮ್ಮದೀಕ್ಷೆಯನ್ನ ನಾಗ್ಪುರದಲ್ಲಿ 5 ಲಕ್ಷ ಅನುಯಾಯಿಗಳೊಂದಿಗೆ ತೆಗೆದುಕೊಂಡು ನಮಗೆ ನಿಮಗೆಲ್ಲ ಈ ಧಮ್ಮವನ್ನ ಈ ಭಾರತ ದೇಶಕ್ಕೆ ಶಾಂತಿ, ಪ್ರೀತಿ, ಮೈತ್ರಿಯನ್ನು ಹಂಚಿದ್ದಾರೆ. ಅದಕ್ಕಾಗಿ ಈ ಭಾರತೀಯ ಬೌದ್ಧ ಮಹಾಸಭಾ ಸಂಸ್ಥೆ ಬಾಬಾ ಸಾಹೇಬರು ಹುಟ್ಟುಹಾಕಿದಂಥ ಸಂಸ್ಥೆ ಈ ಎಲ್ಲ ಕಡೆಗೆ ಪ್ರತಿ ಗ್ರಾಮ ವಾರ್ಡ್ಗಳಿಂದ ಒಂದು ಶಾಖೆಗಳನ್ನ ಹಿಡಿದು ನಗರ, ಪಟ್ಟಣ ಮತ್ತು ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲಿಯೂ ಕೂಡ ಈ ಶಾಖೆಗಳನ್ನು ತೆರೀಬೇಕು ಎನ್ನುವಂಥದ್ದು ಬಾಬಾ ಸಾಹೇಬರ ಆಶಯ. ಅದರ ಅಡಿಯಲ್ಲಿಯೇ ಬೈಲಾವನ್ನ ನಾವು ಅನುಸರಣೆ ಮಾಡ್ತಾ ಬಂದಿದ್ದೇವೆ. ಆದರೂ ಸಾಕಷ್ಟು ಪ್ರಗತಿಯನ್ನು ನಾವು ಹೊಂದಲಿಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ. ಅದಕ್ಕೆ ಎಲ್ಲ ಕಡೆಗೆ ಅದರಲ್ಲಿ ಈ ಸಾರಿ ನಮ್ಮ ಪಾದಯಾತ್ರೆ ಪೂಜಾ ಬೋಧಿತ ಬಂತೇಜಿಯವರ ನೇತೃತ್ವ ಮತ್ತು ಎಲ್ಲ ಬಿಕ್ಕು ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಪಾದಯಾತ್ರೆಯಿಂದ ಖಂಡಿತವಾಗಿ ನಮ್ಮ ಬೌದ್ಧ ಬಂಧುಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಬಹಳ ಚೇತನ ಸಿಕ್ಕಿದೆ. ಹೀಗಾಗಿ ಭಾರತೀಯ ಬೌದ್ಧ ಮಹಾಸಭಾ ಒಂದೇ ಅಲ್ಲ, ಇನ್ನು ಅನೇಕ ಬೌದ್ಧ ಸಂಘಟನೆಗಳು, ಧಮ್ಮದ ಅನುಯಾಯಿಗಳು, ಎಲ್ಲ ಧಮ್ಮ ಬಂಧುಗಳು ಅಂಬೇಡ್ಕರ್ ಅನುಯಾಯಿಗಳಾಗಿ ಬೌದ್ಧ ಧಮ್ಮದ ಒಂದು ಪ್ರಚಾರಕ್ಕೆ ಅಪ್ಪಿಕೊಳ್ಳೋದಕ್ಕೆ, ಒಪ್ಪಿಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು ಬಹಳ ಸಂತೋಷ. ಹಾಗಾಗಿ ಪೂಜ್ಯ ಬಂತೇಜಿಯವರಿಗೆ ನೀವು ನಾವೆಲ್ಲ ಬಹಳ ಬಹಳ ಗೌರವಪೂರ್ವಕವಾಗಿ ಅವರ ಪಾದ ದರ್ಶನ ಮಾಡಬೇಕು. ಯಾಕಂದ್ರೆ ಅವರು ಪಾದಯಾತ್ರೆ ಮಾಡೋ ಮೂಲಕ ಈ ಕರ್ನಾಟಕದಲ್ಲಿ ನಮ್ಮ ಬೌದ್ಧ ಧಮ್ಮವನ್ನ ಮತ್ತೊಮ್ಮೆ ಪುನರುಚ್ಚೇತನಗೊಳಿಸಲಿಕ್ಕೆ ಬಹಳಷ್ಟು ಒಂದು ಪರಿಣಾಮಕಾರಿಯಾದಂಥ ಒಂದು ಪಾದಯಾತ್ರೆ ಇದಾಗಿದೆ. ಜೊತೆಗೆ ಈಗಾಗಲೇ ಹೇಳಿದಂತೆ ನಮಗೆ ಬೌದ್ಧರ ಅಭಿವೃದ್ಧಿ ನಿಗಮವನ್ನ ಮತ್ತು ಇನ್ನ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಅನುಕೂಲಗಳನ್ನ ಬೌದ್ಧರ ಒಂದು ಅಭಿವೃದ್ಧಿಗೆ ಮುಖ್ಯವಾಗಿ ಪೂರಕವಾಗಿ ಬೇಕಾದಂಥ ಎಲ್ಲ ಅಂಶಗಳನ್ನ ಈಗಾಗಲೇ ಬಂತೇಜಿ ಹೇಳಿರೋದ್ರಿಂದ ನಾನು ಅದನ್ನು ಪುನರಾವರ್ತನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ನಮ್ಮ ಎಲ್ಲ ಧಮ್ಮ ಬಂಧುಗಳಿಗೆ, ನಮ್ಮ ಸಹೋದರ ಸಹೋದರಿಯರಿಗೆ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ನಮ್ಮ ಧಮ್ಮವನ್ನ ಬಾಬಾ ಸಾಹೇಬರು ಕೊಟ್ಟ ಮಾರ್ಗವನ್ನು ಅನುಸರಿಸೋಣ ಅಂತ ಹೇಳ್ತಾ ನನ್ನ ಮಾತಿನ ಮುಕ್ತಾಯ ಮಾಡ್ತೀನಿ. ನಮೋ ಬುದ್ಧಾಯ, ಜೈ ಭೀಮ್.